ನಾವು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಮಾಡ್ತೇವೆ. ದಯಮಾಡಿ ನಿಮ್ಗೊಂದು ಒಳ್ಳೆ ಅನಿಸಿಕೆ ಅಭಿಪ್ರಾಯಗಳಿದೆ. ನೀವು ಚಡ್ಡಿ ಹಾಕೊಂಡು ರಾಜಕೀಯ ಮಾಡಿದವರು, ಇಡೀ ಜಿಲ್ಲೆ ವ್ಯಾಪ್ತಿ ಸೈಕಲಲ್ಲಿ ಪ್ರಚಾರ ಮಾಡಿ ಸಂಘಟನೆ ಮಾಡಿ ರಾಜಕೀಯಕ್ಕೆ ಬಂದಿರೋರು, ಈ ಗೋಸುಂಬೆಗಳ ಜೊತೆ ಸೇರ್ಕೊಂಡು ನೀವು ಪಟ್ಟಣ ಭ್ರಷ್ಟರಾಗ್ತಿರೋ? ಇವರೆಲ್ಲ ಗೋಸುಂಬೆಗಳು, ಸಮಯ ಸಾಧಕರು. ನಿಮ್ಮ ಕೈ ಕೆಳಗೆ ಎಲ್ಲ ಟೋಟಲಿ ಎಷ್ಟು ಜನ? 224 ಜನ ಶಾಸಕರು ಸಮಯ ಸಾಧಕರೇ. MP, MLAಗಳೆಲ್ಲ ಸಮಯ ಸಾಧಕರೇ. 65 ಜನ ನಮ್ಮ ನಗರ ಪಾಲಿಕೆ ಸದಸ್ಯರಿದ್ದಾರೆ. ಇವ್ರು ಯಾರಿಗೂ ಯೋಗ್ಯತೆ ಇಲ್ಲ. ನಾವು ಮೈಸೂರು ಮಹಾ ಸಂಸ್ಥಾನದಲ್ಲಿ ಈ ಪವಿತ್ರವಾದಂಥ ಸ್ಥಳದಲ್ಲಿ ಚಾಮುಂಡಿ ತಾಯಿ ನೆಲೆಸಿರ್ತಕ್ಕಂಥ ಈ ರುದ್ರಭೂಮಿಯಲ್ಲಿ ನಾವು ನಗರ ಪಾಲಿಕೆ ಸದಸ್ಯರು ಅಂತ ಹೇಳ್ಕೊಳ್ಳೋಕ್ಕೆ ಅವ್ರಿಗೆ ಯಾವುದೇ ರೀತಿ ಯೋಗ್ಯತೆ ಇಲ್ಲ. ಅವ್ರು ಯಾರು ನಮ್ಮ ನಾಳ ಜನ ನಾಯಕರಲ್ಲ. ಬಂದು ಬೆಂಬಲ ಕೊಟ್ಟವ್ರಿಗೆ ನಮ್ಗೆ ಸ್ವಾಗತ. ನಾವು ಎಲ್ಲರೂ ವಿರೋಧ ಮಾಡಬೇಕು. ನೇರವಾಗಿ ಯಾರು ಬಂದಿಲ್ಲ, ಫೋನ್ ಮಾಡ್ಸ್ಕೊಂಡ್ ಬಂದಿದ್ದಾರೆ. ನೇರವಾಗಿ ಬಂದು ಯಾರು ಬೆಂಬಲ ಕೊಡ್ತಾರೋ ಅವ್ರ ಪರ ನಾವು ಧ್ವನಿ ಎತ್ತಬೇಕು. ಯಾರೇ ಆಗಿಲ್ರಿ, ಅವ್ರ ಗ್ರಾಮ ಪಂಚಾಯತಿ ಸದಸ್ಯ ಹಿಡಿದು ಪ್ರಧಾನಿ ಮೋದಿ ಗಂಟಾಗ್ಲಿ, ನಮ್ಮ ಹಕ್ಕು ನಾವು ಕೇಳಕ್ಕಾಗ್ದ ಮೇಲೆ ನಾವು ಶೆಂಡ್ರೆ, ನಾವು ಅವ್ರಿಗಿಂತ ಶೆಂಡ್ರು. ಯಾರಾಗ್ಲಿ ನಮಗೆ ಬೆಂಬಲ ವ್ಯಕ್ತಪಡಿಸ್ಬೇಕು, ವೈಯಕ್ತಿಕವಾಗಿ ಬಂದು ನಿಲ್ಲಬೇಕು. 65 ಜನ MP, ನಗರ ಪಾಲಿಕೆ ಸದಸ್ಯರು, ಎಷ್ಟು ಜನ MLAಗಳಿದ್ದೀರಿ, ಎಷ್ಟು ಜನ ಸಚಿವರಿದ್ದೀರಿ? ಜಿಲ್ಲಾ ಉಸ್ತುವಾರಿ ಸಚಿವರೇ ಈ ಘಟನೆ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದ್ರೆ ಇವರು ಮನೆ ಆದ್ರೆ ನಮ್ಮ ನಾಳೆ ಅವರು ಯಾರು ಇವರು? ಇವ್ರಿಗೇನು ಯೋಗ್ಯತೆ ಇದೆ? ನೆಲ ಜಲ ಭಾಷೆ ಬಗ್ಗೆ ಇವ್ರು ಕಿಂಚಿತ್ತು ಯೋಚನೆ ಇಲ್ದಿದ ಮೇಲೆ ಇವ್ರು ನಾಯಕರ? ನಾಲಾಯಕರು ಇವರು. ನಾವು ಖಂಡಿಸ್ಬೇಕು.